ಆಕಾಶವಾಣಿ ಭದ್ರಾವತಿ. ಮೊಬೈಲ್ಗೆ ಬರುವ ಅನಗತ್ಯ ಸಂದೇಶಗಳಿಗೆ ತಡೆ ಈ ಕುರಿತು ಟ್ರಾಯ್ನ ಪ್ರಾದೇಶಿಕ ಮುಖ್ಯಸ್ಥರು ಮತ್ತು ಮಾರ್ಗದರ್ಶಕರಾದ ಬ್ರಜೇಂದ್ರ ಕುಮಾರ್ ಮತ್ತು ಸಮಾಲೋಚಕರಾದ ಮುರಳೀಧರ್ ಅವರೊಂದಿಗೆ ಸಂವಾದ. ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೆಳಗರೆ, ಇತ್ತೀಚಿನ ದಿನದಲ್ಲಿ ಪ್ರತಿಯೊಬ್ಬರು ಮೊಬೈಲನ್ನು ಬಳಸ್ತಾ ಇರ್ತಾರೆ. ಈ ಮೊಬೈಲನ್ನು ಬಳಸುವಂಥ ಸಂದರ್ಭದಲ್ಲಿ ನಮಗೆ ಅನಗತ್ಯ ಕರೆಗಳು ಬರುತ್ತೆ, ನಮಗೆ ಅವಶ್ಯಕತೆ ಇಲ್ಲದೆ ಇರತಕ್ಕಂತಹ ಸಂದೇಶಗಳು ಬರುತ್ತೆ ಅಂತಹ ಪ್ರತಿಯೊಬ್ಬರೂ ಹೇಳ್ತಾ ಇರೋದನ್ನು ಕೇಳ್ತಾ ಇರ್ತೀವಿ, ನಾವು ಕೂಡ ಅನುಭವಿಸ್ತಾ ಇರ್ತೀವಿ. ಹಿಂದಿನ ವಾರದಿಂದ ನಾವು ಈ ಒಂದು ಮೊಬೈಲ್ಗೆ ಬರತಕ್ಕಂಥ ಅನಗತ್ಯ ಕರೆಗಳನ್ನು ಹೇಗೆ ನಿಯಂತ್ರಿಸಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡ್ತಾ ಇದ್ವಿ. ದೂರ ಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಅಂದರೆ ಟ್ರಾಯ್ನ Regional Head and Adviser Brajendra Kumar ಹಾಗೆಯೇ ಸಮಾಲೋಚಕರಂತ ಮುರಳೀಧರ್ ಅವರು ನಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ರು. ಕಾರ್ಯಕ್ರಮಕ್ಕೆ ಪುನಃ ತಮ್ಮಿಬ್ರಿಗೂ ಕೂಡ ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ.
ನಮಸ್ಕಾರ.
ಬ್ರಜೇಂದ್ರ ಕುಮಾರ್ ಅವರೇ, ತಾವು ಈ ನಾಲ್ಕು ರಾಜ್ಯಗಳ ರೀಜನಲ್ ಹೆಡ್ ಆಗಿ ಟ್ರಾಯ್ನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ತಾವು ಬೇರೆ ರಾಜ್ಯದವರಾದ್ರೂ ಕೂಡ ಕನ್ನಡದಲ್ಲಿ ಮಾತನಾಡಿದ್ದನ್ನು ಬಹಳಷ್ಟು ಕೇಳುಗರು ಶ್ಲಾಘಿಸಿದ್ದಾರೆ. ಇಂದಿನ ಕಾರ್ಯಕ್ರಮದಲ್ಲಿ ಸಾಧ್ಯವಾದಷ್ಟು ನಾವು ನಿಮ್ಮನ್ನು ಇಂಗ್ಲೀಷ್ನಲ್ಲೇ ಮಾತನಾಡಿಸೋ ಪ್ರಯತ್ನವನ್ನು ಮಾಡ್ತಿದ್ದೀವಿ. ಕೇಳುಗರಿಗೆ ಹಿಂದಿನ ವಾರದ ಕಾರ್ಯಕ್ರಮದ ಕೊನೆಯಲ್ಲಿ ಹೇಳಿದ್ವಿ, ನಿಮ್ಮ ಮೊಬೈಲ್ಗೆ ಬರತಕ್ಕಂತಹ ಸಂದೇಶಗಳನ್ನು ನೀವು ಗಮನಿಸಿ ಅರ್ಥ ಮಾಡಿಕೊಳ್ಳಿ. ಇಂದಿನ ಕಾರ್ಯಕ್ರಮದಲ್ಲಿ ಅದು ಯಾವ್ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದನ್ನು ತಿಳಿಸ್ತೀವಿ ಅಂತ ಹೇಳಿದ್ವಿ. ಈಗ ಮುರಳೀಧರ್ ಅವರೇ, ಅಲ್ಲಿಂದನೇ ಪ್ರಾರಂಭ ಮಾಡೋಣ. mobile ಗ್ರಾಹಕರಿಗೆ ತಮಗೆ ಬೇಕಾದಂತಹ ಟೆಕ್ಸ್ಟ್ಗಳನ್ನು ಅನಾವಶ್ಯಕವಾಗಿ ಕಳಿಸೋದಕ್ಕಾಗಿದ್ರೆ ಅವಕಾಶ ಇರೋದಿಲ್ಲ. ಯಾವ ರೀತಿ ಮೆಸೇಜ್ಗಳನ್ನು ಮಾತ್ರ ಕಳಿಸೋದಕ್ಕೆ ಅವಕಾಶ ಇರುತ್ತೆ ಆಗಿದ್ರೆ?
ಈಗ ಫಾರ್ ಎಕ್ಸಾಂಪಲ್ SBIನವರು JD ಅಥವಾ JD ICICT
ಈಗ ನಮ್ಮ ಕೇಳುಗರು ಬೇಕಿದ್ರೆ ಒಂದ್ಸಾರಿ ಅವರ ಮೊಬೈಲನ್ನು ಚೆಕ್ ಮಾಡಿಕೊಂಡ್ರೆ ಅವರಿಗೆ ಗೊತ್ತಾಗ್ಬಿಡುತ್ತೆ ಈಗ ಎಲ್ಲಿಂದ ಬಂದಿದೆ.
check ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿ,
ಈಗ ಮೆಸೇಜ್.
JD-ICICT ಅಂತ ಇದೆ.
ಹೌದು.
ಇದು ICICIಯಿಂದ ಬಂದಿರೋ ಮೆಸೇಜು. ಆ JD ಅನ್ನೋದು ಏನು ಇನ್ಫಾರ್ಮ್ ಮಾಡುತ್ತೆ ಅಂದರೆ, ಅವ್ರು ಯಾವ ಸರ್ವಿಸ್ ಪ್ರೊವೈಡರಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ, ಯಾವ ಝೋನಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ ಅನ್ನೋದ್ರನ್ನ ಡಿಪೆಂಡ್ ಆಗುತ್ತೆ. ಬಟ್ ಆದರೆ ಗ್ರಾಹಕರಿಗೆ
ಈಗ ಎಕ್ಸಾಂಪಲ್ ನೋಡಿ, AX SBI BNK ಅಂತ ಬಂದಿರುತ್ತೆ, ಇಲ್ಲ BX BSNL KT ಅಂತ ಬಂದಿರುತ್ತೆ.
BSNL KT ಅಂದರೆ BSNL Karnataka, BSNL ಇಂದ ಮೆಸೇಜ್ ಬರ್ತಾ ಇದೆ, ಬಂದಿದೆ ಈ ಮೆಸೇಜ್ ಅಂತ ನಿಮಗೆ ಮಾಹಿತಿ ಸಿಕ್ಕುತ್ತೆ.
ಹೌದು. ಹಾಂ ಹಾಂ
SBI CRD, SBI card, ಓ ಇದು SBI ಕಾರ್ಡಿಂದ ಕಳಿಸಿರೋ ಮೆಸೇಜು ಅಂತ ನಿಮಗೆ ಗೊತ್ತಾಗುತ್ತೆ. ಬಟ್ ಇದೇನಂತ ಹೇಳಿದ್ರೆ ಇದನ್ನು ರಿಜಿಸ್ಟರ್ ಮಾಡಿರಬೇಕು, ಸುಮ್ಮನೆ ಕಳಿಸಬಾರ್ದು ಮೆಸೇಜು.
ಈಗ ನಾವು ಹೇಳ್ಬಿಡ್ತೀವಿ, ಭಾಳಷ್ಟು ಬಿಸ್ನೆಸ್ ಮೆನ್ಗಳು ಟ್ರೇಡ್ ಮಾಡ್ತಾ ಇರೋರಿಗೂ ಕೂಡ ಬಂದ್ಬಿಡುತ್ತೆ JD BSE limited ಅಂತ, BSE or NSE limited ಅಂತ ಬರುತ್ತೆ.
ಹಾಂ,
ಸೊ ಯಾವ ಮೆಸೇಜ್ ಬಂದಿದೆ ಅನ್ನೋದಂತೂ ಗ್ರಾಹಕರಿಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಆ JD ಅನ್ನೋದು ಬಿಟ್ಟರು ಅದೇನಕ್ಕೆ ಅಂತ ಹೇಳಿದ್ರೆ ಅದು ಯಾವ ಸರ್ವಿಸ್ ಪ್ರೊವೈಡರು ಯಾವ ಝೋನಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ.
ಹಾಂ, ಅದನ್ನು ಫಸ್ಟ್ ನೋಡ್ಕೋಬೇಕು. ಹಾಂ
ಬಟ್ ಆದರೆ ಆ ಮುಂದಿನ 5 ಅಕ್ಷರ 5 ಕ್ಯಾರೆಕ್ಟರ್ಗಳೇನಿದೆ, SBI, ಅದು ಕಂಪನಿ, ಯಾವ ಕಂಪನಿಯಿಂದ ನಿಮಗೆ ಮೆಸೇಜಸ್ಗಳು ಬರ್ತಾ ಇದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಅದು ಕಂಪನಿ.
ಸೊ ಅದು ಗೊತ್ತಾಗಬೇಕು ಅನ್ನೋಕ್ಕೋಸ್ಕರ ಅವರು ಟೆಲಿಮಾರ್ಕೆಟರ್ ಹತ್ರ ರಿಜಿಸ್ಟರ್ ಮಾಡಿಸಿ ಅದನ್ನು ಮಾತ್ರ ಅವ್ರಿಗೆ ಕಳಿಸ್ಬೇಕು. ಅದು ಇದು DND register, ಆವಾಗಲೇ ಹೇಳ್ದಂಗೆ DND registration ಏನು ಮಾಡಿಸಿರಲ್ಲ ಅಂತವ್ರಿಗೆ ಬರುತ್ತೆ. ರಿಜಿಸ್ಟರ್ ಯಾವುದೇ ಮೆಸೇಜ್
ರಿಜಿಸ್ಟರ್ 1909 ಅಲ್ಲಿ ಮಾಡ್ಕೊಂಡ್ರೆ ಯಾವ ಕಿರಿಕಿರಿನೂ ಇರೋದೇ ಇಲ್ಲ ಅಂತ ಹೇಳ್ಬಿಡ್ತೀರಿ ತಾವು.
ಹೌದು, ಯಾವುದೇ ಮೆಸೇಜು ಬರೋದಿಲ್ಲ, ಬರೋ ಹಾಗಿಲ್ಲ ಅವ್ರಿಗೆ.
ಇನ್ನು ಬ್ರಜೇಂದ್ರ ಕುಮಾರ್ ಅವರೇ, what can a common man do under these regulations to control this spam? How it is controllable?
So first of all, anybody who wants to block all commercial communication
through 1909.
1909, either SMS ಮಾಡಿ or call 1909 service provider. ಕರೆ. ಮತ್ತೆ then service provider website, app also, there also he can register.
Hmm hmm
And the telecom service provider website.
ಹಾಂ ಹಾಂ ಹಾಂ
So there he can block all or selective.
ಹಾಂ ಹಾಂ ಹಾಂ
So he wants only communication from e-commerce, for he doesn't want to lose any offer.
Hmm hmm hmm
So he wants the communication from e-commerce, but not from others. Or he wants from bank for loan application. All communication can come, but not from. So selective or all. That choice.
But even Customer preference registration facilities also available in your department?
No, it is not with TRAI, it is with the service provider.
Service provider. But it is working 24/7.
It is working 24/7.
ಈಗ ಹಾಗಿದ್ರೆ ನಾವು ಬೇಡ ಅಂತಂದ್ರೆ ಬ್ಲಾಕ್ ಮಾಡ್ಬೋದಾ ಮುರಳೀಧರ್ ಅವರು?
ಯಾವಾಗ ಬೇಕಾದ್ರೂ ಬ್ಲಾಕ್ ಮಾಡ್ಬೋದು.
ಅಂದ್ರೆ ದಿನದ 24 ಗಂಟೆಯಲ್ಲಿ ನಮಗೆ ಯಾವ್ಯಾವ ಸರ್ವಿಸ್
24 ಗಂಟೆಯಲ್ಲಿ ಅವರ ವೆಬ್ಸೈಟ್ನಲ್ಲಿ ಇರುತ್ತೆ ಅಥವಾ ಅವ್ರದ್ದೇ ಆ್ಯಪ್ಗಳಿರುತ್ತೆ. ಸೊ ನೀವು ಅವ್ರದ್ದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿರ್ಬೋದು, ಆ್ಯಪಲ್ಲೂ ಮಾಡ್ಬೋದು, ವೆಬ್ಸೈಟಲ್ಲಿ ಮಾಡ್ಬೋದು. ಅವ್ರು 1909ಗೆ SMS ಕಳಿಸ್ಬೋದು ಅಥವಾ 1909ಗೆ ಕರೆ ಮಾಡಿ ಸಹಿತ ಹೇಳ್ಬೋದು. ಸೊ ಇದು 24/7 ಅವೈಲೇಬಲ್ ಇರುತ್ತೆ.
ಹಾಗಿದ್ರೆ ಇಲ್ಲಿ ಇನ್ನೊಂದು ಬರುತ್ತೆ, ನಾವೇನೋ ಬಾರ್ ಮಾಡ್ಬಿಡ್ತೀನಿ, ಅದನ್ನ ಬ್ಲಾಕ್ ಮಾಡಿ ಅಂತ ಬರೆದಿರ್ತೀನಿ, ಆದರೂ ಕೂಡ ಈ ಥರದ್ದು ಸಮಸ್ಯೆಗಳು ಬರ್ತಾ ಇದೆ ಅಂತಂದಾಗ ನಾನು ಕಂಪ್ಲೇಂಟ್ ಮಾಡೋದಕ್ಕೂ ಕೂಡ ಅವಕಾಶ ಇರುತ್ತೆ. How can a telecom subscriber lodge its complaint against getting a UGC?
So now, as you said, even after registering or making complaint 1909, still he's getting this Message coming, then he can approach the same service provider and lodge a complaint.
Yes, message. Where?
The regulation provides that he lodge a complaint for this, he is still getting the SMS or what is.
SMS.
Then there is a provision in regulation to impose a fine or a financial disincentive.
ಹಾಂ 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 ಹಾಗಿದ್ರೆ ಮುರಳೀಧರ್ ಅವರು, ನಮಗೆ ಕಂಪ್ಲೇಂಟ್ ಮಾಡೋದಕ್ಕೆ ಅವಕಾಶ ಕೊಡ್ತಿದ್ದಾರೆ ಅಂತ ಹೇಳ್ಬೋದಾ ನಮ್ಮ ಕೇಳುಗರಿಗೆ?
ಖಂಡಿತ.
ಯಾಕೆಂತ ನಾನು ಬುಕ್ ಒಂದು ಯಾವುದೋ ಒಂದು ಬೇಡ ಅಂತ ಬ್ಲಾಕ್ ಮಾಡಿರ್ತೀನಿ, ಬ್ಲಾಕ್ ಮಾಡಿದ್ರು ಕೂಡ ರೆಗ್ಯುಲರ್ ಆಗಿ ಬರ್ತಾನೆ ಇರುತ್ತೆ ಈ ಥರದ್ದು.
ಸೊ ಅದಕ್ಕೋಸ್ಕರವಾಗಿ ಈಗ ಟ್ರಾಯ್ ಏನ್ ಗ್ರಾಹಕರಿಗೆ ಅನುಕೂಲವಾಗಲಿ ಅಂತ ಹೇಳಿ DND app ಅಂತ ಒಂದು ಮಾಡಿದೆ. ಆ DND, do not disturb app ಅಂತ. ಸೊ ಇದರಲ್ಲಿ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು, ಫಸ್ಟ್ ಬ್ಲಾಕ್ ಮಾಡ್ಬೋದು. ಬ್ಲಾಕ್ ಮಾಡಿದ್ದಾಗ್ಯೂ ಸಹ ನಿಮ್ಗೆ ಏನಾದರೂ ಮೆಸೇಜಸ್ ಬಂದರೆ ಅದನ್ನ ಕಂಪ್ಲೇಂಟ್ ಸಹಿತ ಕೊಡ್ಬೋದು.
ಕಂಪ್ಲೇಂಟ್
ಅದರಲ್ಲೇ ನೀವು ಸೆಲೆಕ್ಟ್ ಮಾಡ್ಬಿಟ್ಟು ಅದನ್ನ ಸೆಲೆಕ್ಟ್ ಹೌದು.
ಅಂದ್ರೆ ಟ್ರಾಯ್ ಆಕ್ಷನ್ ತಗತ್ತಾ?
ಈಗ ನೀವು ಅದನ್ನ ಆಪ್ ಅನ್ನ ಕಂಪ್ಲೇಂಟ್ ಕೊಟ್ರೆ ಅದು ಸರ್ವಿಸ್ ಪ್ರೊವೈಡರ್ಗೆ ಹೋಗುತ್ತೆ.
ಸರ್ವಿಸ್ ಪ್ರೊವೈಡರ್ ಸಪೋಸ್ ಏನಾದ್ರೂ ಎಕ್ಸಿಕ್ಯೂಟ್ ಮಾಡಿಲ್ಲ ಅಂತ ಇಟ್ಕೊಳ್ಳೋಣ, ಆವಾಗ ಅವನು ಎಲ್ಲಿ ಕಂಪ್ಲೇಂಟ್ ಮಾಡಬೇಕು?
ಡೈರೆಕ್ಟ್ ಆಗಿ ಹೋಗುತ್ತೆ. ಹೌದು, ಅದೇ ಫೈನಾನ್ಷಿಯಲ್ ಡಿಸ್ಇನ್ಸೆಂಟಿವ್ ಅಂತ ಇದೆ. ಸೊ ಇದಾಗಿ ಕಂಪ್ಲೇಂಟ್ ಬಂದಾಗ ಅವರು DND registration ಆದರೂ ಕೂಡ ಮೆಸೇಜಸ್ಗಳು ಬಂದರೆ ಅವ್ರಿಗೆ ಸರ್ವಿಸ್ ಪ್ರೊವೈಡರ್ಗೆ ಈ ಪೆನಾಲ್ಟಿ ಏನಿದೆ, ಫೈನಾನ್ಷಿಯಲ್
ಅದನ್ನು ಕೊಡ್ತೀರಿ. ಹಾಗಿದ್ರೆ what action is taken when the complaint is received regarding spam messages call? The TRAI is taking the complaint or service provider is taking the complaint?
No, complaints taken by service provider also, and TRAI also takes complaint. But if there are repeated complaints are there, then TRAI can impose a penalty on the service provider. And that penalty we say financial disincentive.
Only at the time of financial disincentive.
So it's taken as a collectively when after investigation it is observed, then based on that investigation that penalty is imposed. It's called financial disincentive. So ಕಳೆದ ವರ್ಷ ಆರ್ಥಿಕ ನಿರಾಕರಣಗಳನ್ನು ರೂಪಾಯಿ 75 ಕೋಟಿಗಳಷ್ಟು TSP ಮೇಲೆ ದಂಡ ವಿಧಿಸಲಾಗಿದೆ.
ಅಂದ್ರೆ ನಿಯರ್ಲಿ 75 ಕ್ರೋರ್ಸ್ ಈಗಾಗಲೇ ದಂಡ ಕೊಟ್ಟು ಕಟ್ಸ್ಕೊಂಡಿದ್ದೀರಿ.
ದಂಡ ವಿಧಿಸಲಾಗಿದೆ.
ಹಾಗಿದ್ರೆ ಯಾವ ರೀತಿ ಈ ರೀತಿಯಲ್ಲಿ ಮಿಸ್ಲೇನಿಯಸ್ ಮಾಡಿ ಸರ್ವಿಸ್ ಪ್ರೊವೈಡರ್ ಯಾವ ರೀತಿಯಲ್ಲಿ ಈ ಥರ ಮಿಸ್ಬಿಹೇವ್ ಆರ್ ಮಿಸ್ಲೇನಿಯಸ್ ಏನು ಮಾಡಿರ್ತಾರೆ ಅದಕ್ಕೆಲ್ಲ.
ಸರ್ವಿಸ್ ಪ್ರೊವೈಡರ್ಸ್. ಹೌದು.
ಹಾಗಿದ್ರೆ ಇಲ್ಲಿ ರೆಗ್ಯುಲೇಟರಿ ಫ್ರೇಮ್ ವರ್ಕ್ ಇದೆಯಲ್ಲ, ಇದು ಮಾರ್ಕೆಟಿಂಗ್ನಲ್ಲಿ ಕಾಲ್ಗಳು ಬರ್ತಾ ಇರುತ್ತೆ ನಮಗೆ, ಇದು ಒಂದು ಬಹಳ ದೊಡ್ಡ ಸಮಸ್ಯೆ. Why do we get a lot of spam calls daily from marketing agents selling credit card, insurance products or other products despite registering the DND? That means 1909 already we have registered, but the calls and marketing calls continuously coming. Then what will be TRAI doing?
See, as of now, TRAI has allotted a separate series 140 for marketing calls. All marketing companies, if they want to market, telemarket, they will market from 140 series. But if somebody has done 1909, do not disturb, he will not get call from 140 series. But what happens, still there are people who are using personal numbers to make a marketing call.
Yeah, this is the problem because it is not official number.
So you get a 10-digit number. Yes. So a telecom service provider will block 140 series if it is going to a do not disturb number. But if it's a normal 10-digit number, it will not get blocked. So now the problem with what TRAI is facing to control these telemarketers who are using their 10-digit numbers to call. For that, some systems are getting in place now using artificial intelligence and other things to check this.
Yes.
Then there are certain times what happens, these telemarketers pass on, we are not making promotional call, we are making transaction calls.
But intention is same, word is different.
Yes. So for that now the separate series called 160 has been now Defined. So now for transaction ವಹಿವಾಟನ 160 series, marketing 140 series.
Hmm hmm hmm
So if you say it is transaction, use 160. If it is a marketing, use 140.
Hmm hmm
That is the future plan.
Muralidhar, ಈಗ ಬ್ರಜೇಂದ್ರ ಕುಮಾರ್ ಅವ್ರು ಹೇಳ್ತಾ ಇರಬೇಕಿದ್ರೆ 140 ಸೀರೀಸಿಂದ ಬಂದರೆ ಬ್ಲಾಕ್ ಮಾಡ್ಬೋದು.
140 ಇಂದ ಸ್ಟಾರ್ಟಿಂಗ್ ಬಂದಿರುತ್ತೆ. ಈಗ ನಿಮಗೆ ಗೊತ್ತಾಗುತ್ತೆ, ಈಗ ನೀವು ನಂಬರ್ ಇದು ಯಾವುದೋ ಒಂದು ಬಂದರೆ 9 ಇಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಬಂದಿರೋದು. ಹಾಂ, ಮೆಸೇಜ್ ಬಂದರೆ.
ಯೂಶಲಿ 9 ಇಂದ ಬರ್ಬೋದು ಅಥವಾ 8 ಇಂದ ಬರ್ಬೋದು.
ಹೌದು.
140 ಇಂದ ಬಂದರೆ ಅದು ಮಾರ್ಕೆಟಿಂಗ್ ಕಾಲೇ.
ಹಾಂ
ಸೊ ಅದನ್ನು ಯಾವುದೋ ಬೇರೆ ಸಬ್ಸ್ಕ್ರೈಬರ್ಸ್ಗೆ ಕೊಡೋದಿಲ್ಲ.
ಹಾಂ
140 ಇಂದ ಬಂದರೆ ಮಾರ್ಕೆಟಿಂಗ್ ಕಾಲ್.
ಹಾಂ
ಯಾಕೆ ಅಂತ ಹೇಳಿದ್ರೆ ಕೆಲವರಿಗೆ ಮಾರ್ಕೆಟಿಂಗ್ ಅವ್ರು DND register ಮಾಡಿಲ್ಲದೆ ಇರ್ಬೋದು.
ಹಾಂ
ಅವ್ರಿಗೆ ಮಾರ್ಕೆಟಿಂಗ್ ಕಾಲ್ ಬೇಕಾದವ್ರಿಗೆ 140 ಇಂದ ಬಂದರೆ ಹೌದು ಇದು ಮಾರ್ಕೆಟಿಂಗ್ ಕಾಲ್ ಅಂತ ಹೇಳಿ ಅವ್ರು ತಗೋತಾರೆ.
ಹಾಂ.
ಅದೇ DND register ಆದವ್ರಿಗೆ 140 ಇಂದ ಸಹಿತ ಮಾರ್ಕೆಟಿಂಗ್ ಕಾಲ್ ಬರೋ ಹಾಗಿಲ್ಲ.
ನೀವು ಮಾರ್ಕೆಟಿಂಗ್ ಕಾಲ್ ಬರೋ ಹಾಗಿಲ್ಲ ಅಂತೇನೋ ಹೇಳ್ಬಿಟ್ಟು ಮುರಳೀಧರ್ ಅವರೇ, ಆದರೆ ಇಲ್ಲಿ ಸಮಸ್ಯೆ ಬರ್ತಾ ಇರೋದು ಈಗ 10 ಡಿಜಿಟ್ ನಂಬರ್ಗಳಿಂದನೂ ಕೂಡ ಮಾರ್ಕೆಟಿಂಗ್ ಕಾಲ್ ಬರ್ತಾ ಇದೆಯಲ್ಲ, ಅದಕ್ಕೆ ಏನು ಮಾಡಬೇಕು? ಹಾಂ,
ಸೊ ಈಗ ನಮ್ಮ ಬ್ರಜೇಂದ್ರ ಕುಮಾರ್ ಸರ್ ಅವ್ರು ಹೇಳ್ದಂಗೆ ಈ 10 ಡಿಜಿಟ್ ನಂಬರ್ನ ಯೂಸ್ ಮಾಡಿಕೊಂಡು ಕಾಲ್ಸ್ ಮಾಡ್ತಾ ಇದ್ದಾರೆ.
ಹೌದು,
ಬಹಳಷ್ಟು ಕಾಲ್ಸ್ಗಳು ಬರ್ತಾ ಇರೋದು ಈಗ 10 ಡಿಜಿಟ್
ಪ್ರಾಬ್ಲಮ್ ಆಗ್ತಿರೋದು ಅದರಿಂದನೇ.
10 ಡಿಜಿಟ್ ಇಂದ. ಸೊ ಈಗ ಅವ್ರು ಯಾತಕ್ಕೆ ಇಲ್ಲ ಇದು ನಾನು ಪ್ರಮೋಷನಲ್ ಕಾಲ್ ಅಲ್ಲ, ನಮ್ಮ ಸಬ್ಸ್ಕ್ರೈಬರೇ ಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾವು ಮಾಡಿದ್ವಿ ಅಂತ ಹೇಳಿದಕ್ಕೋಸ್ಕರ ಈಗ ಟ್ರಾನ್ಸಾಕ್ಷನಲ್ ಕಾಲ್ಸ್ನ 160 ಇಂದ ಒಂದು ಹೊಸ ಸೀರೀಸ್ನ ಸ್ಟಾರ್ಟ್ ಮಾಡೋಕ್ಕೆ ಅಂತೇಳಿ ರೆಕಮೆಂಡೇಶನ್ ಆಗಿದೆ. ಅದನ್ನು ತಕ್ಷಣದಲ್ಲೇ ಜಾರಿಗೆ ಬರುತ್ತದು. ಸೊ ಟ್ರಾನ್ಸಾಕ್ಷನಲ್ ಮೆಸೇಜಸ್ ಎಲ್ಲ 160 ಇಂದ ಬರುತ್ತೆ, ಮಾರ್ಕೆಟಿಂಗ್ ಕಾಲ್ಸ್ ಎಲ್ಲ 140 ಇಂದ ಬರುತ್ತೆ.
ಅಲ್ಲ, ನೀವು ಇದು ಕಂಪನಿಯಿಂದ ಬಂದಾಗ ಮುರಳೀಧರ್ ಅವರೇ, ಆದರೆ ಕಂಪನಿಯ ಏಜೆಂಟ್ ಅವನ ಪರ್ಸ್ನಲ್ ನಂಬರಿಂದ ಮಾರ್ಕೆಟಿಂಗ್ ಕಾಲ್ ಮಾಡಿದಾಗ ಅದನ್ನು ತಡೆಯೋದಕ್ಕೆ ಆಗೋದೇ ಇಲ್ವಲ್ಲ?
ಅದನ್ನು ತಡೆಯೋದಕ್ಕೋಸ್ಕರ ಈಗ ಎಲ್ಲ ಸರ್ವಿಸ್ ಪ್ರೊವೈಡರು ಸಿಸ್ಟಮ್ಸ್ನ ಮಾಡ್ತಾ ಇದ್ದಾರೆ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಯೂಸ್ ಮಾಡಿ ಅದೇ ಈಗ ಒಂದೇ ಥರ ಕಾಲ್ಸ್ಗಳಿಗೆ, ಫಾರ್ ಎಕ್ಸಾಂಪಲ್ ನಾನು HDFC ಕಾರ್ಡಿಂದ ಮಾತಾಡ್ತಾ ಇದ್ದೀನಿ, ಆ ಥರ ಆ HDFC card ಅಂತ ರಿಪೀಟ್ ಆದರೆ ಅದನ್ನು ಸ್ಪ್ಯಾಮ್ ಕಾಲ್ ಅಂತ ಕಂಡುಹಿಡಿಬೋದು.
ಹಾಂ ಹಾಂ
ಆ ಥರದ ವಿಧಾನಗಳೆಲ್ಲ ಮಾಡ್ತಾ ಇದ್ದಾರೆ, ಕಂಡುಹಿಡಿಬೋದು.
AI ಇಂದ ಕಂಡುಹಿಡಿಬಹುದು ಅಂತ ನೀವು ಹೇಳ್ತಾ ಇದ್ದೀರಿ.
ಯಾಕೆ ಐಡೆಂಟಿಫೈ ಮಾಡಿ ರಿಪಿಟಿಷನ್ಸ್ ಆಗ್ತಾ ಇದ್ದಾಗ.
ಅಂದರೆ
ಸೊ ಯಾಕೆ ಅಂತ ಹೇಳಿದ್ರೆ ಅವ್ರು ಒಂದೇ ನಂಬರಿಂದ ಮಾಡಲ್ಲ, ಬೇರೆ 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 ನಂಬರ್ಗಳನ್ನ ಯೂಸ್ ಮಾಡಿ ಕಾಲ್ಸ್ ಮಾಡ್ತಾರೆ.
ಹೌದು ಹೌದು.
ಆದ್ದರಿಂದ ಸೊ ಅದ್ರದ್ದು
ಇದಕ್ಕೆ ಸ್ವಲ್ಪ ನಮ್ಮ ಗ್ರಾಹಕರು ಎಚ್ಚರಿಕೆಯಿಂದ ಇರಬೇಕು. ಒಂದು ಸಾರಿ ಬಂತು ಅಂತಂದರೆ ಆ ನಂಬರ್ನ ಬ್ಲಾಕ್ ಮಾಡಬಹುದು, ಆ ಥರದ ಒಂದು ಎಚ್ಚರಿಕೆಯನ್ನು ತಗೋಬೋದು ಅಂತ ಹೇಳ್ತೀರಿ.
ಎಚ್ಚರಿಕೆಯಿಂದ ಇರಬೇಕು. ಹೌದು, ಹಾಂ, ಬ್ಲಾಕ್ ಮಾಡ್ಬೋದು.
ಆದರೆ ಇಲ್ಲಿ ಇದಿಷ್ಟೆಲ್ಲ ಆದ ನಂತರ ಕಂಪ್ಲೇಂಟ್ ಕೊಡ್ಬೋದು ಅಂತ ಹೇಳ್ತೀರಿ ತಾವು. ಈ ಕಂಪ್ಲೇಂಟನ್ನು ಕೊಡುವಂಥ ಸಮಯದಲ್ಲಿ what are other action taken by TRAI against the spammer making the spam call, Brajendra Kumar?
ಇಂತಹ ಸ್ಪ್ಯಾಮರ್ ನಿಯಂತ್ರಣದಲ್ಲಿ there is a 3 tier punishment mechanism.
ನೀವು ಮಾಡಿಬಿಟ್ಟಿದ್ದೀರಿ ಇದನ್ನು.
ಸೊ ಮೊದಲೇ ಉಲ್ಲಂಘನೆಗಾಗಿ ವಾರ್ನಿಂಗ್, ಎಚ್ಚರಿಕೆ.
ಹಾಂ ಹ್ಞೂ
ಸೆಕೆಂಡ್ ಟೈಮ್ ವೈಲೇಷನ್ 6 ತಿಂಗಳವರೆಗೆ 6 ಮಂತ್ ಯೂಸೇಜ್ ಕ್ಯಾಪ್, ಬಳಕೆಯ cap, no usage.
ಹ್ಞೂ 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 ವರ್ಷ.
Then third 2 years, 2 ವರ್ಷ There will total disconnection of a number.
ಹಾಂ That particular number.
That number, all other numbers, all related numbers also.
ಹಾಂ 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 ಹಾಂ, ಈಗ ಇಲ್ಲಿ ನಮಗೆ ಇನ್ನೊಂದು ಬರುತ್ತೆ. ಈಗ ಒಂದು ಸ್ಪೆಷಲ್ ನಂಬರನ್ನು ಕೊಟ್ಟು ಡಿಸ್ಕನೆಕ್ಟ್ ಮಾಡೋದಕ್ಕೆ ಅಂತ ಏನಾದರೂ ಹೇಳ್ತೀರಾ ನೀವು?
ಸ್ಪೆಷಲ್ ನಂಬರ್ ಅಂತ ಬರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನೀವು ಈಗ ಯಾವುದೋ ಒಂದು ನಂಬರಿಂದ ಈಗ XXX 944900 XXX ಈ ನಂಬರಿಂದ ಜಾಸ್ತಿ ಕಾಲ್ಸ್ ಮಾಡ್ತಾ ಇರ್ತಾರೆ. ಇವಾಗ ನಿಮಗೆ ಕಾಲ್ ಬಂದಾಗ ನೀವು ಈ DND app use ಮಾಡಿಕೊಂಡು ಕಂಪ್ಲೇಂಟ್ ಕೊಡ್ತೀರಾ. ಸೊ ಈ ಥರ ನಿಮ್ಮ ಥರ ಈಗ ಗ್ರಾಹಕರುಗಳು ಸಾಕಷ್ಟು ಕಂಪ್ಲೇಂಟ್ಗಳು ಬಂದಾಗ ಅವ್ರಿಗೆ ಒಂದು ನೋಟಿಸ್ನ ಇಶ್ಯೂ ಮಾಡ್ತಾರೆ. ಅದು ಮೊದಲನೇ First warning.
First warning.
ಈ ಥರ ನೀವು ಮಾರ್ಕೆಟಿಂಗಿಗೆ 10 ಡಿಜಿಟ್ ನಂಬರ್ನ ಯೂಸ್ ಮಾಡ್ತಾ ಇದ್ದೀರಾ, ಅದು ತಪ್ಪು, ನೀವು ಯೂಸ್ ಮಾಡಬೇಡಿ.
ಹ್ಞೂ ಹ್ಞೂ
ಸೊ ಹಾಗೆ ಯೂಸ್ ಮಾಡಿದ್ರೆ 6 ಮಂತ್ಸ್ ಅವ್ರಿಗೆ ತಿಂಗಳಿಗೆ ಅಥವಾ ದಿವಸಕ್ಕೆ 10 SMSಗಿನ್ನ ಜಾಸ್ತಿ ಕಳಿಸೋಗಿಲ್ಲ.
ಹ್ಞೂ
ಈಗ ನೀವು ನೋಡಿರ್ಬೋದು, ದಿವಸಕ್ಕೆ 100 SMS ಕಳಿಸ್ಬೋದು.
ಹೌದು, ಅದು ಫ್ರೀ ಇರೋದು ಅಂತಿದೆ ಈಗ.
ಈಗ ಗ್ರಾಹಕರು ಫ್ರೀ ಇರೋದು 100 SMS ಕಳಿಸ್ಬೋದು.
ಹಾಂ
ಅವ್ರಿಗೆ 6 ತಿಂಗಳವರೆಗೂ ಬರೀ ದಿವಸಕ್ಕೆ 10 SMS ಆ ಥರ ಒಂದು ಯೂಸೇಜ್ ಕ್ಯಾಪ್ನ ಹಾಕ್ತಾರೆ.
ಹ್ಞೂ ಹಾಂ,
ಸೊ ಹಾಗೆ ಕೂಡ ಮೂರನೇ ಅವ್ರು ವೈಲೇಷನ್ ಮಾಡಿದ್ರೆ, ಥರ್ಡ್ ವೈಲೇಷನ್ ಏನಾದರೂ ಮಾಡಿದ್ರೆ 2 ವರ್ಷದವರೆಗೆ ಅವ್ರಿಗೆ ಯಾವುದೇ ಟೆಲಿಕಾಮ್ ಸರ್ವಿಸಸ್ ಸಿಗೋದಿಲ್ಲ. ಹಾಗೆ ಅವರ ಹೆಸರು
ಟೆಲಿಕಾಮ್ ಸರ್ವಿಸ್ ಸಿಗೋದಿಲ್ಲ ಅಂತ ಹೇಳಿದ್ರೆ ಹಾಗೆ ನೀವು 21, 22, 23ಯಲ್ಲಿ ಕೆಲವೊಂದು ನಂಬರ್ಗಳನ್ನು ಡಿಸ್ಕನೆಕ್ಟ್ ಮಾಡಿರಬೇಕು ಅಂತ ಅಂದ್ಕೊಂಡಿದ್ದೀನಿ. Which day number disconnected from 21, 22, 23? ಹಾಂ ಹಾಂ
Violation. About 15,000 telephone numbers in 2021, ಸುಮಾರು 32,000 telephone numbers in 2222, and ಸುಮಾರು 27,000 numbers in 2023 were disconnected for these violations.
ಹ್ಞೂ ಹ್ಞೂ ಹಾಂ, ಅಂದರೆ ಕಂಪೇರ್ ಟು 22, 23 ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ 22ದಲ್ಲಿ 32,000 ಇದ್ದಿದ್ದು
ಜಾಸ್ತಿ ಆಯಿತು.
Yes,
23ಯಲ್ಲಿ ಅದು ಸ್ವಲ್ಪ ಕಡಿಮೆ ಆಗಿದೆ. ಅಂದರೆ ನೀವು ಪ್ರಿಕಾಷನರಿ ಮೆಜರ್ನ ತಗೊಂಡಿದ್ರಿಂದ ಇದು ಸ್ವಲ್ಪ ಡಿಕ್ರೀಸ್ ಆಗಿದೆ ಅಂತ ಹೇಳ್ಬೋದು.
because
ಅಷ್ಟು ನಂಬರ್ಗಳನ್ನು ನೀವು ಡಿಸ್ಕನೆಕ್ಟ್ ಮಾಡಿದ್ದೀರಿ ಅಂತಂದಾಗ ನಮ್ಮ ಕೇಳುಗರಿಗೂ ಗೊತ್ತಾಗ್ಬೋದು ಟ್ರಾಯ್ ಯಾವ ರೀತಿಯಲ್ಲಿ ಆ್ಯಕ್ಷನನ್ನು ತಗೊಳ್ತಾ ಇದೆ ಅನ್ನೋದು.
ಸ್ವಲ್ಪ ಕಡಿಮೆ.
ಇದುವರೆಗೆ ತಾವಿಬ್ಬರೂ ಕೂಡ ಈ ಮೆಸೇಜ್ಗಳಿಗೆ ಸಂಬಂಧಪಟ್ಟಾಗೇನೋ ಹೇಳ್ಬಿಟ್ರಿ. ಆದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂತಂದರೆ ಕೆಲವೊಂದು ಅನ್ವಾಂಟೆಡ್ ಫೋನ್ ಕಾಲ್ಗಳು ಬರುತ್ತೆ. ಫೋನ್ ಕಾಲ್ ನಮ್ದು ಯಾರದ್ದೋ ಬಂದಿದೆ ಅಂತ ಓಪನ್ ಮಾಡಿದ್ರೆ ವಾಯ್ಸ್ ಕಾಲ್ಗಳು ಪ್ರಾರಂಭ ಆಗಿಬಿಡುತ್ತೆ ಕಂಪ್ನಿಗಳದ್ದು. ಇನ್ನು ಭಾಳಷ್ಟು ಸಂದರ್ಭಗಳಲ್ಲಿ ಮೊಬೈಲ್ಗಳಲ್ಲಿ ಸೈಬರ್ ಫ್ರಾಡ್ಗಳಾಗ್ತಾ ಇರುತ್ತೆ. ಈ ಥರದಕ್ಕೆಲ್ಲ ತಾವು ಯಾವ ರೀತಿಯಲ್ಲಿ ಪ್ರಿಕಾಷನರಿ ಮೆಜರ್ ತಗೊಂಡಿದ್ದೀರಿ ಮತ್ತು ನಾವು ಏನು ಕಂಪ್ಲೇಂಟನ್ನು ಎಲ್ಲಿ ಮಾಡಬೇಕು ಅನ್ನೋದನ್ನು ಕೂಡ ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ತಿಳಿಸೋಣ. ಭಾಗವಹಿಸಿ ಮಾಹಿತಿ ನೀಡೋದಕ್ಕೆ ಧನ್ಯವಾದ. ನಮಸ್ಕಾರ.
Thank you.
ನಮಸ್ಕಾರ.
ಮತ್ತೆ ಮುಂದಿನ ವಾರ ಭೇಟಿಯಾಗೋಣ.
ಇದುವರೆಗೂ ಮೊಬೈಲ್ಗೆ ಬರುವ ಅನಗತ್ಯ ಸಂದೇಶಗಳಿಗೆ ತಡೆ ಈ ಕುರಿತು ಟ್ರಾಯ್ನ ಪ್ರಾದೇಶಿಕ ಮುಖ್ಯಸ್ಥರು ಮತ್ತು ಮಾರ್ಗದರ್ಶಕರಾದ ಬ್ರಜೇಂದ್ರ ಕುಮಾರ್ ಮತ್ತು ಸಮಾಲೋಚಕರಾದ ಮುರಳೀಧರ ಅವರೊಂದಿಗೆ ಸಂವಾದ ಕೇಳಿದಿರಿ. ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.